Siddi ಟಿವಿಯೊಂದಿಗೆ ಮಾತನಾಡಿದ ಶಾಸಕ ಜೆ.ಎನ್ ಗಣೇಶ್, ಕಂಪ್ಲಿ ಗಂಗಾವತಿ ಸಂಪರ್ಕ ಸೇತುವೆ ವಿಚಾರವಾಗಿ ಶಾಸಕ ಗಣೇಶ್ ಹೇಳಿಕೆ, ಶೀಘ್ರದಲ್ಲೇ ಕಂಪ್ಲಿ ಸೇತುವೆ ವಿಚಾರವಾಗಿ ಸಿಹಿ ಸುದ್ದಿ ಬರಲಿದೆ. ಸುಮಾರು ಮೂವತ್ತು ವರ್ಷಗಳಿಂದ ಪ್ರಸ್ತಾವನೆ ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಆದ್ರೆ ಆ ದೇವರು ಯಾರಿಗೆ ಆಶೀರ್ವಾದ ಮಾಡಿರ್ತಾನೆ ಅವರ ಕೈಯಲ್ಲೇ ಆಗುತ್ತೆ ಎಂದ್ರು. ಕಂಪ್ಲಿ ಕುರುಗೋಡಿಗೆ ಸಿಟಿ ಬಸ್ಗಳ ಅವಶ್ಯಕತೆ ಇದೆ. ಅಗತ್ಯ ಸ್ಥಳಗಳಿಗೆ ಮೂವತ್ತ ಮೂರು ಬಸ್ಗಳನ್ನ ಬಿಡಲಾಗುತ್ತೆ. ಇನ್ನು ಚಳಿಗಾಲದ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತುವ ಕುರಿತು ಶಾಸಕರ ಹೇಳಿಕೆ. ತುಂಗಭದ್ರಾ ಹೂಳೆತ್ತಬೇಕು ಹಾಗೂ ನವಲಿ ಜಲಾಶಯ ಪ್ರಾರಂಭಿಸಬೇಕು. ನಮ್ಮ ಭಾಗದಲ್ಲಿ IT BT ಕಂಪನಿಗಳು ಪ್ರಾರಂಭಕ್ಕೆ ನಮ್ಮ ಬೆಂಬಲ ಇದೆ. ಅವರಿಗೆ ಜಾಗ, ನೀರು, ಕೆಲಸಕ್ಕೆ ಯುವಕರನ್ನ ನೀಡುವ ಹಾಗೂ ಸವಲತ್ತು ಕೊಡುವ ಸಾಮರ್ಥ್ಯ ಇದೆ. ಆದರೆ ಕಂಪನಿಯನ್ನ ತರುವ ಕೆಲಸ ನಡಿಬೇಕು. uttara karnataka ಅಭಿವೃದ್ಧಿಯಲ್ಲಿ ರಾಜಕೀಯ ನಡೀತಿದೆ. ಜ್ವಲಂತ ಸಮಸ್ಯೆಗಳು ಆದ ಆರೋಗ್ಯ, ನೀರು, ಉದ್ಯೋಗದ ಕುರಿತು ಸದನದಲ್ಲಿ ಧ್ವನಿ ಎತ್ತುವ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ನೋಡ್ರಿ ಈ ಸಲ ಸದನದಲ್ಲಿ. ಇದು ಶಾಸಕ ಜೆ.ಎನ್ ಗಣೇಶ್ ಭರವಸೆ.
ಇವತ್ತೇನು ಕಂಪ್ಲಿ ಸೇತುವೆ ಬಹಳ ವರ್ಷಗಳಿಂದ ಬೇಡಿಕೆ, ಅದು ಕೂಡ ಆದಷ್ಟು ಬೇಗ ಸಿಹಿ ಸುದ್ದಿ.
ಸರ್, ಈಗಾಗಲೇ ಒಂದು ಪ್ರಸ್ತಾವನೆ ಸಲ್ಲಿಸಿದ್ರ ಅಂತ ಮಾಹಿತಿ ಬಂತು.
ಪ್ರಸ್ತಾವನೆ ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಸಲ್ಲಿಕೆ ಮಾಡಿದ್ರು.
ಅಲ್ಲ, ಈಗ ರೀಸೆಂಟ್ ಆಗಿ ನೂರ ಹತ್ತು ಕೋಟಿ ವೆಚ್ಚದಲ್ಲಿ ಏನೋ ಪ್ರಸ್ತಾವನೆ.
ಸುಮಾರು ಇಪ್ಪತ್ತ್ ಮೂವತ್ತು ವರ್ಷ, ಎಪ್ಪತ್ತೈದು ವರ್ಷದಿಂದ ಏನ್ ಬ್ರಿಡ್ಜ್ ಐತಿ, ಆದ್ರೆ ಮೂವತ್ತು ವರ್ಷ ಪ್ರಸ್ತಾವನೆ ಸಲ್ಲಿಸ್ಯಾರ. ಯಾರ ಕೈಲಿ ಸಹ ಆಗ್ಬೇಕು, ಆ ದೇವ್ರು ಯಾರನ್ನ ಆಶೀರ್ವಾದ ಮಾಡಿರ್ತಾರೆ ಅವ್ರ ಕೈಲಿ.
ಸಿಟಿ ಬಸ್ ಬಿಡುವ ಪ್ಲಾನ್ ಏನಾದ್ರು ಇದೆ?
ಇವಾಗ ನಾವು ಡಿ ಎಂ ಎಫ್ ಮೀಟಿಂಗ್ ಕರೆದೈತಿ. ಡಿ ಎಂ ಎಫ್ ಮೀಟಿಂಗ್ನಾಗ ನಮಗೆ ಬಸ್ ಖರೀದಿ ಮಾಡ್ಲಿಕ್ಕೆ ಬಹಳಷ್ಟು ಅವಕಾಶಗಳಿದಾವೆ. ಹಂಗಾಗಿ ಇವಾಗ ನೋಡಿ, ಇದು ಹೊಸ ಗೆಣಕಾಳು ಇರಲಿ, ಗೆಣಕಾಳು ಇರಲಿ, ಯಲ್ಲಾಪುರ, ಬಾದ್ನಟ್ಟಿ, ಯಾವುದು ಒದ್ದಟ್ಟಿ ಕ್ರಾಸ್, ಇಲ್ಲಿ ಒಂದು ಸಿಟಿ ಬಸ್ ಬಿಡಲಿಕ್ಕೆ ಬಹಳಷ್ಟು ಅವಶ್ಯಕತೆ ಇದೆ. ಯಾಕಂದ್ರೆ ಸಿಟಿಗೆ ಬರೋಂಥ ಮಕ್ಕಳಿಗೆ ಬಹಳಷ್ಟು ಸಮಸ್ಯೆಗಳು ಆಗ್ತಿದಾವೆ. ಹಂಗಾಗಿ ಬಸ್ ಖರೀದಿಗಳು ಮಾಡ್ಬೇಕು ನಾವು. ಹಂಗಾಗಿ ಡಿ ಎಂ ಎಫ್ನಾಗ ಈಗಾಗಲೇ ಅಪ್ರೋಚ್ ಮಾಡೈತಿ. ಮೂವತ್ತ್ಮೂರು ಬಸ್ಗಳನ್ನ ಖರೀದಿ ಮಾಡಿ ಎಲ್ಲೆಲ್ಲಿ ಇದೆ, ಇದೊಂದಲ್ಲ, ಸಿಟಿ ಒಂದಲ್ಲ, ಇನ್ನು ಬಸ್ಸಿನ ಅವಶ್ಯಕತೆ ಎಲ್ಲೆಲ್ಲಿ ಐತಿ ಅಲ್ಲಿ ಬಸ್ಗಳು ಬಿಡಲಿಕ್ಕೆ ಈಗಾಗಲೇ ಪ್ರಯತ್ನಗಳು ನಡೆದಿರೋ ಆಗ್ತಿದೆ.
ಸರ್, ಈಗ ಅಧಿವೇಶನದಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿರೋ ಜ್ವಲಂತ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತುತ್ತಾರೆ ನಮ್ಮ ಶಾಸಕರು.
ಹಂಡ್ರೆಡ್ ಪರ್ಸೆಂಟ್. ಇವಾಗ ನಮ್ಮ ತುಂಗಭದ್ರದ ವಿಚಾರದಲ್ಲಿ ತುಂಗಭದ್ರ ವಿಚಾರದಲ್ಲಿ ಹಿಂದೆ ಇನ್ನೂರ ಐವತ್ತೇಳು ಟಿ ಎಮ್ ಸಿ ನೀರಿತ್ತು.
ಹ್ಮ್
ಬರ್ತಾ ಬರ್ತಾ ನೂರ ಮೂವತ್ತ್ಮೂರು ಟಿ ಎಮ್ ಸಿ ಆಯ್ತು. ಮೂವತ್ತು ಟಿ ಎಮ್ ಸಿ ನೀರು ಮತ್ತೆ ಹೂಳು ತುಂಬಿದೆ. ಆ ಹೂಳು ತೆಗಿಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡೋಕೆ ಅದ್ರ ಬಗ್ಗೆ ಧ್ವನಿ ಎತ್ತೋದು. ಅದಾದಮೇಲೆ ಸಮಾಂತರ ಜಲಾಶಯ ನವಿಲಿದು, ನವಿಲಿ ಜಲಾಶಯ ಆದರೆ ನಮ್ಮ ಮಾನ್ವಿ ರಾಯಚೂರು ಭಾಗಕ್ಕೆ ಅನುಕೂಲ ಆಗ್ತೈತೆ. ಅಲ್ಲಿ ಮೂವತ್ತು ಟಿ ಎಮ್ ಸಿ ನೀರು ಇರ್ಬೋದು. ಅದಾದಮೇಲೆ ಆಲ್ಮಟ್ಟಿ ನಮಗೆ ನೂರು ಕಿಲೋಮೀಟ್ರು. ಹಂಗಾಗಿ ಆಲ್ಮಟ್ಟಿಯಿಂದ ಕೂಡ ಡ್ಯಾಮಿಗೆ ನೀರು ತರಲಿಕ್ಕೆ ಅಂದರೆ ನದಿ ಜೋಡಣೆ ಅದ್ ಮಾಡ್ಲಿಕ್ಕೆ ಕೂಡ ಇವನ್ನೆಲ್ಲ ಅಂದರೆ ನಮ್ಮ ಬರೀ ಕಂಪ್ನಿದೊಂದು ವಿಚಾರ ಅಲ್ಲ, ನಮ್ಮ ಉತ್ತರ ಕರ್ನಾಟಕದ ವಿಚಾರ ಅಂದರೆ ರಾಯಚೂರು, ಕೊಪ್ಪಳ ಮತ್ತು ಅದೇ ರೀತಿ ವಿಜಯನಗರ, ಹೊಸಪೇಟೆ ಇವೆಲ್ಲ ವಿಚಾರಗಳನ್ನ ಇದಿಟ್ಟು ಅದ್ರ ಬಗ್ಗೆ, ಶಿಕ್ಷಣದ ಬಗ್ಗೆ, ಆರೋಗ್ಯದ ಬಗ್ಗೆ, ಅಂದ್ರೆ ನಾನು ಬರೀ ನಮ್ಮ ತಾಲೂಕಿಗೆ ಸಂಬಂಧಪಟ್ಟಂಗಲ್ಲ, ಉತ್ತರ ಕರ್ನಾಟಕದ ಏನೈತಿ ಸಮಸ್ಯೆಗಳು, ಇವತ್ತು ಕುಡಿಯೋ ನೀರಿನ ವ್ಯವಸ್ಥೆ ಇರಲಿ, ಶಿಕ್ಷಣ ಯಾವ ರೀತಿ ಇರಬೇಕು, ನೀರಾವರಿ ವ್ಯವಸ್ಥೆ ಯಾವ ರೀತಿ ಇರಬೇಕು, ಈ ವಿಷಯಕ್ಕೆ ಸಂಬಂಧಪಟ್ಟಂಗ ಚರ್ಚೆ ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀವಿ.
ಹ್ಮ್ ಸರ್, ಹೆಚ್ಚಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಾಗ ಸಮಸ್ಯೆ ಅಂತ ಬರೋದೇ ಒಂದು ಆರೋಗ್ಯ, ಒಂದು ಇನ್ನೂ ಒಂದೇನಪ್ಪ ಅಂದ್ರೆ ನಮ್ಮಲ್ಲಿ ಕೈಗಾರಿಕೆ ಅಂತ ಇಲ್ಲ.
ಇವಾಗ ನೋಡ್ರಿ, ಇಲ್ಲಿರಂತ ಹಿಂದೆ ರಾಜಕಾರಣಿಗಳು, ಹಿಂದೆ ರಾಜಕ ರಾಜ ರಾಜಕೀಯ ಅಂದ್ರೆ uttara karnataka ಭಾಗದಲ್ಲಿ ಇವತ್ತು ಏನು I T B T ಬರಲಿ, ಯಾವುದೇ ಕಾರ್ಖಾನೆಗಳು ಬರಲಿ, ಏನೇ ಬಂದ್ರು ಕೂಡ ಮೈಸೂರು, bengaluru, ಮಂಡ್ಯ, ಹಾಸನ ಈ ಭಾಗಕ್ಕೆ ಹೋಗ್ತವೆ.
ಹ್ಮ್
ಇಲ್ಲಿ ನಮಗೆ ಒಂದು ಸ್ವಲ್ಪ ರಾಜಕೀಯ ಒಂದು ಸ್ವಲ್ಪ ಅಂದ್ರೆ ಈ ಭಾಗಕ್ಕೆ ಅಂತವೆಲ್ಲ ಕಾರ್ಖಾನೆಗಳು ಇಂಥವೆಲ್ಲ ಕೊಡೋದ್ರಿಂದ ಇಲ್ಲಿ ಹೋದಂಥ ಮಕ್ಕಳು ಇವತ್ತೇನು I T I, diploma, engineering ಏನೇ ಮಾಡಿದ್ರು ಕೂಡ ಇಲ್ಲಿ ಫ್ಯಾಕ್ಟ್ರಿಗಳು ಇದ್ರೆ ಅನುಕೂಲ ಆಗ್ತಿತ್ತು.
ಹ್ಮ್
ಆದರೆ ಇಲ್ಲಿ ನಾವು ಜಾಗ ಕೊಡ್ಲಿಕ್ಕೆ ರೆಡಿ ಇದೀವಿ, ನೀರು ಕೊಡ್ಲಿಕ್ಕೆ ರೆಡಿ ಇದೀವಿ, ಅವ್ರಿಗೆ ಏನು ಸಪೋರ್ಟ್ ಮಾಡಬೇಕು ಎಲ್ಲ ರೀತಿ ರೆಡಿ ಇದೀವಿ. ಆದರೆ ಫ್ಯಾಕ್ಟ್ರಿಗಳು ತರಂತ ಇಚ್ಛಾಶಕ್ತಿ ಕೂಡ ಬೇಕು. ಹಂಗಾಗಿ ಮುಂದಿನ ದಿನಗಳು ಇವೆಲ್ಲ ದೊಡ್ಡ ವಿಚಾರಗಳು, ಮುಂದಿನ ದಿನಗಳಲ್ಲಿ ಆ ದೇವ್ರ ಅವಕಾಶ ಕೊಟ್ಟರೆ ಬಹಳ ದೊಡ್ಡ ಆಲೋಚನೆ ಬರ್ತಾವ.
ಅಲ್ಲ ಸರ್, ಇದ್ರ ಬಗ್ಗೆ ಪ್ರತಿ ಸಲನೂ ನೀವು ಧ್ವನಿ ಎತ್ತೇ ಎತ್ತಿರ್ತೀರಿ ಸೌಧದಲ್ಲಿ.
ಹ್ಮ್ ಹಂಡ್ರೆಡ್ ಪರ್ಸೆಂಟ್ ನೋಡ್ರಿ ಇವತ್ತು ಈ ಸತೆ ಸದನದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೋಡ್ರಿ ಇವತ್ತು ಈ ಸತೆ ಸದನದಲ್ಲಿ.
ಹಂಗಾಗಿ ಈ ಪ್ರಶ್ನೆ ನಿಮ್ಗೆ ನಿಮ್ಗೆ.